ಇತಿಹಾಸ ಬರೆಯದೆ ತಾಕತ್ತಿರೋ ಮನುಷ್ಯನ ಬಗ್ಗೆ, ಸಲಾ ಮರುಡಿಯನ್ ಬಗ್ಗೆ ಒಂದ್ ಸಾಲು ಬರೆಯಲ್ಲ.
ಭಾರತ ದೇಶದ ಇತಿಹಾಸ ಪುಟಗಳಲ್ಲಿ ನನ್ನ ತಮ್ಮನ ಹೆಸರು ಶಾಶ್ವತವಾಗಿರಬೇಕು.
ಕತ್ತೆ, ನನಗೆ ಮೊನ್ನೆ ಎಷ್ಟು ಒಳ್ಳೆ ಕನ್ಸು ಬಿತ್ತು ಗೊತ್ತಾ?
ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು, ನನ್ ಜೊತೆ ಇರೋ ಜನ ಯಾವತ್ತೂ ಬದಲಾಗಲ್ಲ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಮುಗಿತಾ ಇದೆ. ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಯಾಕೆಂದರೆ ಡಿಸೆಂಬರ್ ಸೆಲೆಬ್ರೇಷನ್ ಮಂತ್ ಇದ್ದಂಗೆ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಆಗ್ತವೆ. ರಾಕಿ ಭಾಯ್ ಅವರಂತೂ ಡಿಸೆಂಬರ್ಲಿ ಒಂದು ಸಿನಿಮಾ ರಿಲೀಸ್ ಮಾಡೋರು ಪ್ರತಿ ವರ್ಷ. ಇತ್ತೀಚೆಗೆ ದೊಡ್ಡ ಥರದ ಸಿನಿಮಾಗಳು ಬರ್ತಾ ಇರೋದ್ರಿಂದ ಈ ವರ್ಷ ಸಿನಿಮಾ ಇಲ್ಲ. ಅಂದರೆ ಸೆಲೆಬ್ರೇಷನ್ ಮಂತ್ ಅಂತ ಹೇಳಿದೆ, ಕ್ರಿಸ್ಮಸ್ ಬರುತ್ತೆ, ಇಯರ್ ಎಂಡ್ ಬರುತ್ತೆ, ನ್ಯೂ ಇಯರ್ ಬರುತ್ತೆ. ಸಿನಿಮಾಗಳಿಗೊಂಥರ ಇದು ಸೆಲೆಬ್ರೇಷನ್ ಮಂತ್. ಹಾಗಿರುವಾಗ ನಾವು ಈ ವರ್ಷದ ಇಡೀ ವರ್ಷದ sandalwood ಸಿನಿಮಾ ಇಯರಲ್ಲಿ ಯಾರು number one star, number one ಯಾರು ಈ ವರ್ಷ ಸಿನಿಮಾ ರಿಲೀಸ್ ಆಗಿರೋದ್ರಲ್ಲಿ ನಾವು ಹೇಳ್ತಾ ಇರುವಂಥದ್ದು. ಯಾಕಂದರೆ ಓ ನಮ್ಮ ಸ್ಟಾರ್ ಹಾಗಾದರೆ ನನ್ನ ಫೇವ್ರೆಟ್ ಹೀರೋ ನಂಬರ್ ಒನ್ ಅಲ್ವಾ ಅಂತ ನೀವು ಅನ್ಕೋಬೋದು. ನಾವು ಇಲ್ಲಿ ಹೇಳ್ತಾ ಇರೋದು ಓನ್ಲಿ ಈ ವರ್ಷ ಸಿನಿಮಾ ರಿಲೀಸ್ ಆದವರಲ್ಲಿ ಯಾರು ಅತ್ಯಂತ ಹೆಚ್ಚು ಕಲೆಕ್ಷನ್ ಮಾಡಿದರು ಅದರ ಆಧಾರದಲ್ಲಿ ನಂಬರ್ ಒನ್ ಸ್ಟಾರ್ ಯಾರು ಅಂತ ಹೇಳ್ತಾ ಇರೋದು. ಸೊ ಟಾಪ್ ಫೈವ್ ಹೇಳೋದಕ್ಕೆ ಹೊರಡ್ತಾ ಇದ್ದೀವಿ. ಟಾಪ್ ಫೈಯಿಂದ ಬಂದರೆ ಟಾಪ್ ಫೈಯಲ್ಲಿರುವಂಥದ್ದು daali dhananjay. daali dhananjay ಎರಡು ಸಾವಿರದ ಇಪ್ಪತ್ತ್ಮೂರರ ಟಾಪ್ ಫೈಯಲ್ಲಿ ಬರ್ತಾರೆ. ಐದನೇ ಸ್ಥಾನದಲ್ಲಿರೋದು daali dhananjay. daali dhananjay ಈ ವರ್ಷ ಬರೀ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಷ್ಟೇ ಅಲ್ಲ, ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಕೂಡ ಬ್ಯುಸಿ ಆಗಿದ್ರು. ಇತ್ತೀಚೆಗಿನ ವರ್ಷಗಳಲ್ಲಿ ಅವರ ಡಾಲಿ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಿ ಸಿನಿಮಾಗಳನ್ನು ಸೆಲೆಕ್ಟ್ ಮಾಡ್ಕೋತಾ ಇದೆ, ಸಿನಿಮಾಗಳನ್ನು ಮಾಡ್ತಾ ಇದೆ. ಹಾಗಾಗಿ ಲಿರಿಕ್ಸ್ ಕೂಡ ಬರಿತಾ daali dhananjay ತಮ್ಮ ಇಪ್ಪತ್ತೈದನೇ ಸಿನಿಮಾ ಗುರುದೇವ್ ಹೊಯ್ಸಳ ಇಪ್ಪತ್ತೈದನೇ ಸಿನಿಮಾದಲ್ಲಿ ಯಶಸ್ಸನ್ನು ಕೂಡ ಕಂಡುಕೊಂಡ್ರು. ಹಾಗಾಗಿ ಭರವಸೆಯ ಈ ವರ್ಷದಲ್ಲಿ ಕಾಣಿಸಿದಂಥ ಮತ್ತೊಬ್ಬ ಸ್ಟಾರ್ daali dhananjay.
ಹಾಗಾದರೆ ನಾಲ್ಕನೇ ಸ್ಥಾನದಲ್ಲಿ ಯಾರು ಬರ್ತಾರೆ? sandalwood ನ ಸ್ಟಾರ್ಗಳ, ಸೂಪರ್ ಸ್ಟಾರ್ಗಳ ಜಮಾನದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಬರೋದು ಸಿಂಪಲ್ ಸ್ಟಾರ್ rakshith shetty. ಅವರ ಸಪ್ತ ಸಾಗರದಾಚೆ ಎಲ್ಲೋ ಸೈಡ್ ಎ ಸೈಡ್ ಬಿ ಎಲ್ಲ ರಿಲೀಸ್ ಆಗಿದೆ ಈ ವರ್ಷ. ಅವರನ್ನು ಬೇರೆ ಬೇರೆ ಶೇಡ್ಗಳಲ್ಲಿ ನೋಡಿದ್ದಾರೆ. ಸೊ rakshith shetty ಈ ವರ್ಷದ ಟಾಪ್ ಫೈವ್ ಸ್ಟಾರ್ಗಳ ಲಿಸ್ಟ್ನಲ್ಲಿ ಟಾಪ್ ಫೋರ್ನಲ್ಲಿ ಬರ್ತಾರೆ.
rakshith shetty ಸಪ್ತ ಸಾಗರದಾಚೆ ಎಲ್ಲೋ ಈ ಸಾರಿ sandalwood ಅನ್ನ ಕರ್ಕೊಂಡೋದ್ರು, ಸಿನಿ ಪ್ರೇಮಿಗಳನ್ನ ಕರ್ಕೊಂಡು ಹೋದ್ರು. ಅದರಲ್ಲೂ ಎ ಸೈಡ್ ಬಿ ಸೈಡ್ ಎರಡೂ ಸೈಡನ್ನ ಜನ ತಿರುಗಿಸಿ ತಿರುಗಿಸಿ ನೋಡೋ ಹಾಗೆ ಮಾಡಿದ್ರು. ಯಾಕೆಂದ್ರೆ ಅಷ್ಟು ಕಾಡುವ ರೀತಿಯಲ್ಲಿ ಇತ್ತು ಸಿನಿಮಾ. ಡಬಲ್ ಧಮಾಕ ಕೊಟ್ಟಿದ್ರಿಂದ rakshith shetty ಕೂಡ ಈ ಸಾರಿ ಟಾಪಲ್ಲಿ ಬರೋ ಹಾಗಾಯಿತು. ಇನ್ನು ಈ ಸಿನಿಮಾ ಎರಡೂ ವರ್ಗದ ಪ್ರೀತಿಯನ್ನು ಇಷ್ಟಪಡುವಂಥ, ಹಾಗೆಯೇ ಪ್ರೀತಿಯಲ್ಲಿ ಬ್ರೇಕಪ್ ಆಗಿ ಬೇಸರದಲ್ಲಿರುವಂಥ ಈ ಎರಡೂ ವರ್ಗವನ್ನು ಕೂಡ ತಮ್ಮತ್ತ ಸೆಳೆದುಕೊಂಡಿದ್ರಿಂದ ಈ ವರ್ಷ rakshith shetty ಕೂಡ ಯಶಸ್ವಿ ನಾಯಕರ ಸ್ಟಾರ್ಗಳ ಸಾಲಲ್ಲಿ ಟಾಪಲ್ಲಿದ್ದಾರೆ.
ಹಾಗಾದರೆ sandalwood ನ ಮತ್ತೊಬ್ಬ ಸ್ಟಾರ್, ಸೂಪರ್ ಸ್ಟಾರ್ ಯಾರು ಟಾಪ್ ತ್ರೀಯಲ್ಲಿ ಬರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮಗಿದ್ದೇ ಇರುತ್ತೆ. ಹಾಗಾದರೆ ಟಾಪ್ ತ್ರೀಯಲ್ಲಿ ಬರುವಂಥ sandalwood ನ ಸ್ಟಾರ್ ಮತ್ತೆ ಯಾರು ಅಲ್ಲ, ನಮ್ಮ century star, hattrick hero Shivaraj Kumar. ಈ ಸಾರಿ ಘೋಸ್ಟ್ ಸಿನಿಮಾ, ಅವರ ಸಿನಿಮಾ ಒಂದು ದೊಡ್ಡ ಕಲೆಕ್ಷನ್ ಮಾಡ್ತು, ಹಿಟ್ ಆಯಿತು. ಈಗ ಆ ಪಾರ್ಟ್ ಟೂ ಕೂಡ ಹೊರಟಿದ್ದಾರೆ. ಹಾಗೆಯೇ ಅದರಲ್ಲಿ ಹೊಸ ರೀತಿಯ ಸಿನಿಮಾ ಮಾಡ್ತೀವಿ, ಅದರಲ್ಲಿರುವ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಸಾರಿ ಜೈಲರ್ ಸಿನಿಮಾದಲ್ಲಿ shivannaನ ಹವಾ ನಾವೆಲ್ಲ ನೋಡಿದ್ವಿ, ಯಾವ ಲೆವೆಲ್ಗಿತ್ತು ಅಂತ. ಆ ನರಸಿಂಹನ ಅಬ್ಬರದ ಮುಂದೆ ಬರೀ sandalwood ಅಲ್ಲ, ಸೌತ್ ಅಲ್ಲ, ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನೇ shivannaನ ನೋಡಿ ಹ್ಯಾಟ್ಸ್ ಆಫ್ ಹೇಳ್ತು, ಚಪ್ಪಾಳೆ ಹೊಡಿತು. ಸೊ shivanna ಈ ಸಾರಿ sandalwood ನ ಟಾಪ್ ಸ್ಟಾರ್ಗಳಲ್ಲಿ ಟಾಪ್ ತ್ರೀಯಲ್ಲಿದ್ದಾರೆ ನಮ್ಮ shivanna. ಇನ್ನು ಟಾಪ್ ಟೂ ಅಲ್ಲಿ ಯಾರು ಬರ್ತಾರೆ ಹಾಗಾದ್ರೆ ಅನ್ನೋ ಕ್ಯೂರಿಯಾಸಿಟಿ ನಿಮ್ಗಿದ್ದೇ ಇರುತ್ತೆ. ಟಾಪ್ ಟೂ ಅಲ್ಲಿ ಇರುವಂಥದ್ದು ನಮ್ಮ real star Upendra. Real star Upendra ಅವರ ಕಬ್ಜಾ ಸಿನಿಮಾ ರಿಲೀಸ್ ಆಗಿತ್ತು ಏಳು ಭಾಷೆಗಳಲ್ಲಿ. ಆರ್ ಚಂದ್ರು ನಿರ್ದೇಶನದ ಸಿನಿಮಾ, sandalwood ನ ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾ ಆಗಿತ್ತು ಕಬ್ಜಾ ಸಿನಿಮಾ ಮೂಲಕ.
ರಿಯಲ್ ಸ್ಟಾರ್ Upendra ಕಬ್ಜಾ ಮೂಲಕ ಈ ವರ್ಷ ಕನ್ನಡಿಗರ ಮನಸ್ಸನ್ನ ಕಬ್ಜಾ ಮಾಡಿಕೊಂಡ್ರು. ದೊಡ್ಡ ನಿರೀಕ್ಷೆ ಮೂಡಿಸಿದಂಥ ಸಿನಿಮಾ. ಹಾಗೆ ನೋಡಿದರೆ ದೊಡ್ಡ ಕಮಾಲ್ ಮಾಡಲಿಲ್ಲ ಅಂತಂದ್ರೂ ಕೂಡ Upendra ಅವರ ಅರಕೇಶ್ವರ ಪಾತ್ರ ಆಗ್ಬೋದು, ಒಂಥರ ವಿಭಿನ್ನ ಅನಿಸಿದ್ದು ಹೌದು. ಈ ಕೆ ಜಿ ಎಫ್ನ ನಂತರ ಆ ಶೇಡ್ನಲ್ಲಿ ಬಂದಂಥ ಸಿನಿಮಾಗಳಲ್ಲಿ ರಿಯಲ್ ಸ್ಟಾರ್ Upendra sandalwood ಗೆ ರಿಯಾಲಿಸ್ಟಿಕ್ ಸಿನಿಮಾಗಳನ್ನು ಕೊಟ್ಟಂಥ ರಿಯಲ್ ಸ್ಟಾರ್ Upendra ಅವರನ್ನು ಆ ರೂಪದಲ್ಲಿ ನೋಡಿದರು. ಈ ವರ್ಷ ರಿಲೀಸ್ ಆದ ಬಿಗ್ ಕಲೆಕ್ಷನ್ ಮಾಡಿದಂಥ ಸಿನಿಮಾಗಳಲ್ಲಿ ಕಬ್ಜಾ ಕೂಡ ನಿಂತ್ಕೊಳ್ತು. ಆ ಮೂಲಕ ರಿಯಲ್ ಸ್ಟಾರ್ Upendra ಕೂಡ ಈ ವರ್ಷದ ಟಾಪ್ ಸ್ಟಾರ್ಗಳ ಲಿಸ್ಟ್ಗೆ ಬಂದರು.
ಹಾಗಾದರೆ ಟಾಪ್ ಒನ್ ಯಾರು ಅನ್ನೋ ಕ್ಯೂರಿಯಾಸಿಟಿ ನಿಮಗಿರ್ಬೋದು. ನಾವು ಹೇಳ್ತಾ ಇರೋದು ಈ ವರ್ಷ ಸಿನಿಮಾ ರಿಲೀಸ್ ಆಗಿರೋದ್ರಲ್ಲಿ ಸೊ ಯಾರು ಟಾಪಲ್ಲಿ ಇರ್ತಾರೆ, ಹಾಗೆಯೇ ಆ ಸಿನಿಮಾಗಳ ಸಕ್ಸಸ್ ರೇಟ್ ನೋಡಿದಾಗ ಯಾರು ಟಾಪಲ್ಲಿ ಬರ್ತಾರೆ ಅಂತ ಬೇರೆ ಯಾವ ಲೆಕ್ಕಾಚಾರದಲ್ಲೂ ಅಲ್ಲ. That is none other than top one ಅಂದರೆ ಚಾಲೆಂಜಿಂಗ್ ಸ್ಟಾರ್ darshan. Darshan ಅವರು ಈ ವರ್ಷ ಕ್ರಾಂತಿ ಸಿನಿಮಾ ಮೂಲಕ ಬಂದರು. ಸೊ darshan ಅವರು ಯಾವಾಗಲೂ sandalwood ಲ್ಲಿ ಕಲೆಕ್ಷನ್ ವಿಚಾರದಲ್ಲಿ ಟಾಪಲ್ಲೇ ಇರ್ತಾರೆ. ಹಾಗಾಗಿ darshan ಅವರು ಈ ವರ್ಷ sandalwood ನ ಟಾಪ್ ಸ್ಟಾರ್ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಅವರ ಕ್ರಾಂತಿ ಸಿನಿಮಾ ಅದ್ಧೂರಿಯಾಗಿ ಕನ್ನಡದ ಬಗೆಗೆ ಇದ್ದಂಥ ಸಿನಿಮಾ ಅನ್ನೋ ಕಾರಣಕ್ಕೆ ಎಲ್ಲರೂ ಅದಕ್ಕೆ ತುಂಬ ಪ್ರೀತಿಯನ್ನು ಕೊಟ್ಟರು. ಇನ್ನು ಚಾಲೆಂಜಿಂಗ್ ಸ್ಟಾರ್ darshan ಬಂದ್ರೇ ಅದಕ್ಕೊಂದು ಏನೋ ಒಂದು ಖದರ್ ಇರುತ್ತೆ, ಅಲ್ಲೊಂದು ಸ್ಟೈಲ್ ಇರುತ್ತೆ, ಅಲ್ಲಿ ಒಂದು ಏನೋ ಒಂದು ಖುಷಿ ಇರುತ್ತೆ ಫ್ಯಾನ್ಸ್ಗೆ ದೊಡ್ಡ ಮಟ್ಟದಲ್ಲಿ. darshan ಅಂತಂದ್ರೇ ಹಾಗೆ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಎಲ್ರಿಗೂ ತುಂಬ ಇಷ್ಟ ಆಗುವಂಥ ನಟ. ಹಾಗೆಯೇ ಟಾಪ್ ಒನ್ನಲ್ಲಿದ್ದಾರೆ ಈ ವರ್ಷ ರಿಲೀಸ್ ಆದಂಥ ಸಿನಿಮಾಗಳಲ್ಲಿ ಅವುಗಳ ಕಲೆಕ್ಷನನ್ನು ನಾವು ಆಧಾರವಾಗಿಟ್ಕೊಂಡು ನೋಡೋದಾದರೆ box office ಕಲೆಕ್ಷನ್, ಇದರ ಹೊರತಾಗಿ ಬೇರೆ ಬೇರೆ ಲೆಕ್ಕಾಚಾರಗಳಲ್ಲಿ ಇನ್ನೊಬ್ಬರು ಟಾಪ್ ಇರ್ಬೋದು, ಮತ್ತೊಬ್ಬರು ನಂಬರ್ ಒನ್ ಇರ್ಬೋದು. ಇದೇನಿದ್ರು ನಮ್ಮ filmibeat Kannada
ಈ ವರ್ಷದ ಸಿನಿಮಾಗಳ ಆಧಾರದ ಮೇಲೆ ಕೊಟ್ಟಂತಹ ಟಾಪ್ ಫೈವ್ ಯಾರು ಸ್ಟಾರ್ಗಳು ಅನ್ನುವಂಥದ್ದು. ನಮ್ಮ ನಮ್ಮ ಫೇವ್ರೇಟ್ ಸ್ಟಾರ್ ನಮ್ಗೆ ಯಾವತ್ತೂ ಫೇವ್ರೇಟೇ. ಅವರವರ ಆ್ಯಕ್ಟಿಂಗಲ್ಲಿ ಎಲ್ಲರೂ ಕೂಡ ಸೂಪರ್ ಸ್ಟಾರ್ಗಳು ಅದ್ಭುತವಾಗಿ ನಟಿಸ್ತಾ ಇದ್ದಾರೆ. sandalwood ನ ಕೀರ್ತಿಯನ್ನು ಜಗತ್ತಿನ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ಮುಗಿತಾ ಇದೆ. ಈ ವರ್ಷದ ಸ್ಟಾರ್ಗಳು ಇವರು. ಮುಂದಿನ ವರ್ಷ ಮತ್ತಷ್ಟು ಸ್ಟಾರ್ಗಳು ಹುಟ್ಕೋತಾರೆ. ಈಗಾಗಲೇ ನಾವು ನಿಮಗೆ ಉದಯೋನ್ಮುಖ ಭರವಸೆಯ ನಟರ ಬಗ್ಗೆ ಹೇಳಿದ್ವಿ. ಇದು ಈ ವರ್ಷದ sandalwood ನ ಟಾಪ್ ಫೈವ್ ಸ್ಟಾರ್ಗಳ ಪಟ್ಟಿ.